ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತೀನಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಮತಾ ಮಮತಾ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ನಾನಿವತ್ತು ನಾನಿವತ್ತು ಮೆಂತ್ಯದ ಹುಳಿ ಅಂತ ಸಾಂಬಾರು ತೋರಿಸ್ತಿದ್ದೀನಿ ಸ್ನೇಹಿತರೆ. ಮೆಂತ್ಯ ತೊಗರಿಬೇಳೆ ಸಾರಿದು ನೆನೆಸ್ಬಿಟ್ಟು ಮಾಡೋದು. ಒಂದು ಎರಡು ಮಾಡ್ತೀವಿ ಸಾಂಬಾರು ಅನ್ನೋಕ್ಕಿಂತ ಮುಂಚೆ ಒಂದೆರಡು ತಾಸು ನೆನೆಸಿಟ್ಕೋಬೇಕು ಮೆಂತ್ಯ ತೊಗರಿಬೇಳೆನ. ನಾನು ನೆನೆಸಿಟ್ಕೊಂಡಿದ್ದೀನಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು ಬೆಳ್ಳುಳ್ಳಿ, ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ರುಬ್ಬಕ್ಕೆ, ಸ್ವಲ್ಪ ಆಮೇಲೆ ಸಾಂಬಾರು ಮೇಲೆ ಹಾಕೋಕ್ಕೆ ಸ್ವಲ್ಪ ಜೀರಿಗೆ, ಆಮೇಲೆ ಗುರಾಳು, ಆಮೇಲೆ ಕುರ್ಶಣಿ ಕಾಳು ಅಂತಲೂ ಕರೀತಾರೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು ನೆನೆಯೋಕೆ ಇಟ್ಕೋಬೇಕು ತೊಳೆದು, ಸ್ವಲ್ಪ ಎಣ್ಣೆ, ಆಮೇಲೆ ತೊಗರಿಬೇಳೆ ಮೆಂತ್ಯಕಾಳು ನೋಡು ನೆನೆಸಿಟ್ಟಿದ್ದೀನಿ. ಆಮೇಲೆ ಸ್ವಲ್ಪ ಹಸಿ ಕೊಬ್ಬರಿ, ಆಮೇಲೆ ಒಣಮೆಣ್ಸಿಕಾಯಿ ಒಣಮೆಣ್ಸಿಕಾಯಿ ಸ್ವಲ್ಪ ಬ್ಯಾಡಗಿ ಮೆಣ್ಸಿಕಾಯಿ, ಗುಂಟೂರು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಅದರಲ್ಲಿ ಖಾರದವು ಇದ್ದಾವೆ, ಹಾಗಾಗಿ ಸ್ವಲ್ಪ ತೊಗೊಂಡಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ನೆಂದಿದೆ ತೊಗರಿಬೇಳೆ ಮೆಂತ್ಯಕಾಳು. ಇಷ್ಟು ನೆಂದರೆ ಸಾಕು. ಇದು ನೆನೆಸಿ ಮಾಡೋದ್ರಿಂದ ಚೆನ್ನಾಗಿರುತ್ತೆ ಸಾಂಬಾರು. ಒಳ್ಳೆ ಶೀತಗಾಲದಲ್ಲಿ ಮಳೆಗಾಲದಲ್ಲಿ ಮಾಡ್ಕೊಂಡು ತಿಂದರೆ ಬಿಸಿ ಬಿಸಿ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಬಾಣಂತಿಯರಿಗೂ ಈ ಸಾಂಬಾರು ಕೊಡ್ತಾರೆ ಮಾಡಿ. ಆಮೇಲೆ ಸ್ವಲ್ಪ ಹೀಟು ಇದ್ದವರು ಇದು ಸಾಂಬಾರು ಊಟ ಮಾಡಿದರೆ ಕೋಲ್ಡ್ ಆಗುತ್ತೆ. ಮೆಂತ್ಯಕಾಳು ಹಾಕಿರ್ತೀವಲ್ಲ, ಮೆಂತ್ಯಕಾಳು ಭಾಳ ಒಳ್ಳೆಯದು. ಹಾಗಾಗಿ ಈಗ ಮಿಕ್ಸಿ ಜಾರಿಗೆ ಫಸ್ಟು ಕೊಬ್ಬರಿ ರುಬ್ಕೊಂಬಿಡೋಣ. ಕೊಬ್ಬರಿ ಯಾಕಂದರೆ ಆಮೇಲೆ ನುಣ್ಣಗಾಗಲ್ಲ. ಫಸ್ಟು ಕೊಬ್ಬರಿ ರುಬ್ಕೋತೀನಿ. ನಂತರ ಇದಕ್ಕೆ ಬೆಳ್ಳುಳ್ಳಿ, ಗುರಾಳು, ಆಮೇಲೆ ಜೀರಿಗೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಅಷ್ಟು ಸ್ವಲ್ಪ ಒಗ್ಗರಣೆಗೆ ಸ್ವಲ್ಪ ರುಬ್ಬಕ್ಕೆ ಹಾಕ್ತಿದ್ದೀನಿ. ಆಮೇಲೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಇಟ್ಕೊಂಡಿದ್ದೀನಲ್ಲ, ಅದಿಷ್ಟು ಹಾಕಬೇಕು ಒಣಮೆಣ್ಸಿನ್ಕಾಯಿ.
ಇದಿಷ್ಟು ಈಗ ರುಬ್ಕೊಂಬರೋಣ. ಈಗ ನೆನೆಸಿಟ್ಟಿರೋ ತೊಗರಿಬೇಳೆ ಮೆಂತ್ಯಕಾಳು ಸ್ವಲ್ಪ ಹಾಕಬೇಕು ಇದಕ್ಕೆ. ಹಾಗಾದರೆ ಸ್ವಲ್ಪ ಸಾಂಬಾರು ಚೆನ್ನಾಗಿರುತ್ತೆ. ಎಲ್ಲರೂ ಹುರಿದು ಹಾಕಿ ಮಾಡ್ತಾರೆ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ನಾನು ಇದೇ ಥರ ಮಾಡೋದು. ನನಗೆ ಈ ಸಾಂಬಾರು ಬಂದುಬಿಟ್ಟು ನಮ್ಮಮ್ಮ ಹೇಳ್ಕೊಟ್ಟಿರೋದು, ನಮ್ಮಮ್ಮನಿಂದ ಕಲ್ತಿದ್ದು. ನೋಡಿ, ರುಬ್ಬಿದೆ, ಈ ಥರ ಬಂದಿದೆ ಪೇಸ್ಟು. ಚೆನ್ನಾಗಿರುತ್ತೆ ಇದು ರುಬ್ಬಿ ಮಾಡೋದ್ರಿಂದ. ಈಗ ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಟು ಇದಕ್ಕೆ ಸಾಂಬಾರಿಗೆ ಒಗ್ಗರಣೆ ಕೊಡಬೇಕು. ಈಗ ಪಾತ್ರೆ ಇಟ್ಟಿದ್ದೀನಿ. ಇದಕ್ಕೆ ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕಬೇಕು. ಎಣ್ಣೆ ಕಾದ ನಂತರ ಒಂದೆರಡು ಸ್ವಲ್ಪ ಸಾಸಿವೆ ಸಾಸಿವೆ ಸ್ವಲ್ಪ ಸಿಡಿದ ಮೇಲೆ ಜೀರಿಗೆ ಸ್ವಲ್ಪ ಹಾಕೋಬೇಕು ಒಗ್ಗರಣೆಗೆ. ರುಬ್ಬೋಕೆ ಹಾಕಿದ್ದೀವಿ, ಹಂಗಾಗಿ ಒಗ್ಗರಣೆಗೆ ಸ್ವಲ್ಪ ಹಾಕಿದರೂ ನಡೆಯುತ್ತೆ. ಈಗ ಈರುಳ್ಳಿ, ಕರಿಬೇವು, ಆಮೇಲೆ ಟೊಮೊಟೊ ಹಾಕಿ ಫ್ರೈ ಮಾಡಬೇಕು ಚೆನ್ನಾಗಿ. ಅದು ಚೆನ್ನಾಗಿ ಫ್ರೈ ಆಗಬೇಕು ಸ್ನೇಹಿತರೆ. ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿಬಿಟ್ರೆ ಬೇಗ ಫ್ರೈ ಆಗುತ್ತೆ. ಸ್ನೇಹಿತರೆ, ಈಗ ನಾನು ನಮ್ಮ ಮನೇಲಿದ್ದೀನಿ, ಅಮ್ಮರ ಮನೆಯಿಂದ ಬಂದಿದ್ದೀನಿ. ನನ್ನ ಮಗಂದು ಕಾಲೇಜು ಓಪನ್ ಆಗಿದೆ ಜೂನ್ ಎರಡರಿಂದ. ಹಾಗಾಗಿ ನಮ್ಮ ಮನೇಲಿದ್ದೀನಿ. ಇದು ನಮ್ಮ ಮನೆಯದು ತೋರಿಸ್ತಿರೋದು. ಇನ್ಮೇಲೆ ನಮ್ಮ ಮನೆ ಮಾಡೋ ವ್ಲಾಗ್ಸು ನೋಡ್ತೀರಾ. ಇಷ್ಟು ದಿನ ನಮ್ಮ ಅಮ್ಮರ ಮನೇಲಿದ್ದೆ, ರಜಕ್ಕೆ ಹೋಗಿದ್ದೆ, ಹಾಗಾಗಿ. ಆಮೇಲೆ ಡೈಲಿ ಡೈಲಿ ಆಗಲಿಲ್ಲದ್ರು ಒಂದು ಎರಡು ಮೂರು ದಿನಕ್ಕೊಮ್ಮೆ ವ್ಲಾಗಂತೂ ಹಾಕ್ತಾನೆ ಇರ್ತೀನಿ. ನೋಡಿ ಸ್ನೇಹಿತರೆ, ಸಪೋರ್ಟ್ ಮಾಡಿ ಪ್ಲೀಸ್ ಅಂತ ಕೇಳ್ಕೊಳ್ತೀನಿ. ನನ್ನ ಮಗ ಇರೋದಿಲ್ಲ, ಬೆಳಗ್ಗೆ ಎಂಟೂವರೆಗೆ ಕಾಲೇಜಿಗೆ ಹೋದರೆ ಸಂಜೆ ಐದು ಗಂಟೆಗೆ ಬರ್ತಾರೆ. ಆಮೇಲೆ ನಮ್ಮ ಹಸ್ಬೆಂಡು ಕೆಲ್ಸಕ್ಕೆ ಹೋದರೆ ಮುಗೀತು, ಮಧ್ಯಾಹ್ನ ಬಂದು ಊಟ ಮಾಡ್ಕೊಂಡು ಹೋದರೆ ಸಂಜೆನೇ ಬರೋದು. ಟೊಮೊಟೊ ಎಲ್ಲ ಹಾಕಿ ಬೇಯಿಸ್ಬೇಕು ಚೆನ್ನಾಗಿ. ನಂತರ ನೆನೆ ಹಾಕಿದ್ವೆಲ್ಲ ತೊಗರಿಬೇಳೆ ಮೆಂತ್ಯಕಾಳು ಹಾಕಬೇಕು. ಒಗ್ಗರಣೆಗೆ ಹಾಕಿದರೆ ಚೆನ್ನಾಗಿರುತ್ತೆ. ಎಣ್ಣೆಲಿ ಹಾಕಿ ಫ್ರೈ ಮಾಡಿದರೆ ಚೆನ್ನಾಗಾಗುತ್ತೆ ಸಾಂಬಾರು. ಸ್ವಲ್ಪ ರುಬ್ಬೋದಕ್ಕೆ ಹಾಕಬೇಕು, ಸ್ವಲ್ಪ ಒಗ್ಗರಣೆಗೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನಂತರ ರುಬ್ಬಿ ಇಟ್ಕೊಂಡಿದ್ವಲ್ಲ ಅದು ಪೇಸ್ಟು ಹಾಕಬೇಕು ಇದಕ್ಕೆ. ಚೆನ್ನಾಗಿ ಅಷ್ಟು ಪೇಸ್ಟ್ ಹಾಕಿ ಸ್ವಲ್ಪ ನೀರು ಹಾಕಿ ಹಾಕಿಬಿಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು ಪೇಸ್ಟ್ನು. ಸ್ವಲ್ಪ ಹಸಿ ಕೊಬ್ಬರಿ ಎಲ್ಲ ಹಾಕಿ ರುಬ್ಬಿರ್ತೀವಲ್ಲ, ಅದನ್ನು ಸ್ವಲ್ಪ ಫ್ರೈ ಮಾಡಿ ಆಮೇಲೆ ಉಳ್ದು ಉಳಿದಿದ್ದು ಮಿಕ್ಸಿ ಜಾರಲ್ಲಿ ಇದ್ದಿದ್ದು ಸ್ವಲ್ಪ ನೀರು ಹಾಕಿ ಕೈ ಆಡಿಸಿ ಹಾಕಬೇಕು. ನಮಗೆ ಎಷ್ಟು ಬೇಕೋ ಅಷ್ಟು ಸಾಂಬಾರು ಮಾಡ್ಕೊಳ್ಳೋಕ್ಕೆ ನೀರು ಹಾಕಿದ್ರೂ ನಡೆಯುತ್ತೆ. ಅಂದರೆ ಕೊಬ್ಬರಿ ಭಾಳ ಹಾಕಿರ್ತೀವಲ್ಲ, ಚೆನ್ನಾಗಾಗುತ್ತೆ ಸಾಂಬಾರು. ನಮ್ಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಆಮೇಲೆ ಹುಣಸೆ ಹುಳಿ ಹಾಕಬೇಕು. ಸ್ವಲ್ಪ ನೆನೆಸಿಟ್ಟಿದ್ವಲ್ಲ, ಹುಣಸೆ ಹುಳಿ ಹಾಕಿ ಅದು ಚೆನ್ನಾಗಿ ಕುದಿ ಬರೋವರೆಗೂ ಕುದಿಸ್ಬೇಕು. ಒಂದು ಎರಡು ಮೂರು ಕುದಿ ಬರೋವರೆಗೂ ಕುದಿಸಿ ರೆಡಿ ಆಯಿತು ತೊಗರಿಬೇಳೆ ಮೆಂತ್ಯ ಕಾಳಿನ ಹುಳಿ. ಈ ಥರ ನೀವು ಮಾಡಿ ನೋಡಿ ಮನೆಯಲ್ಲಿ, ಎಷ್ಟು ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಮುದ್ದೆಗೆ, ಅನ್ನಕ್ಕೆ, ಆಮೇಲೆ ದೋಸೆಗೆ, ಚಪಾತಿಗೆ ಒಳ್ಳೆ ರುಚಿಕರವಾದ ಮೆಂತ್ಯ ಕಾಳಿನ ತೊಗರಿಬೇಳೆ ಹುಳಿ ಇದು. ನೀವು ಟ್ರೈ ಮಾಡಿ ನೋಡಿ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಸ್ನೇಹಿತರೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಈ ವ್ಲಾಗಲ್ಲಿ ಏನಾದರೂ ತಪ್ಪಿದರೆ ಕ್ಷಮಿಸಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಧನ್ಯವಾದಗಳು ಸ್ನೇಹಿತರೆ.